ವರ್ಡನ ಕೃಪೆ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಇವತ್ತು ಕಾವೇರಿ ನದಿಗೆ ನಾವೆಲ್ಲ ಬಾಗಿನ ಅರ್ಪಣೆ ಮಾಡುವಂಥ ಒಂದು ಸೌಭಾಗ್ಯ ಈ ವರ್ಷ ನಮಗೆ ದೊರೆತಿದೆ ಕಳೆದ ವರ್ಷ ಭಾಳ ಕಷ್ಟದಲ್ಲಿದ್ದೋ ಆದರೂ ನಮ್ಮ ರೈತರನ್ನ ನಾವು ಕಾಪಾಡಿದ್ದೇವೆ ನಮಗೆ ಶಕ್ತಿ ಮೀರಿ ಅನೇಕ ಅಡೆತಡೆಗಳಿದ್ದು ಕೂಡ ನಮ್ಮ ರೈತರನ್ನ ಕಾಪಾಡೋಂಥ ಕೆಲಸ ನಮ್ಮ ಜಿಲ್ಲಾ ಮಂತ್ರಿಗಳ ಸಮ್ಮುಖದಲ್ಲಿ ಅವರ ಮುಖಂಡತ್ವದಲ್ಲಿ ಮಾಡಿದ್ದೇವೆ ಇವತ್ತು ಈ ವರ್ಷ ಹೋದ ವರ್ಷ ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳು ಬರಗಾಲ ಈ ವರ್ಷ ತಾಯಿ ಕೃಪೆ ನಮಗೆ ಸಮೃದ್ಧಿಯಾಗಿ ಕಾಣ್ತಾ ಇದೆ ಇಲ್ಲಿವರೆಗೂ ಈ ದಿನದವರೆಗೂ ನಮಗೆ ಕಾಣ್ತಾ ಇದೆ ತಮಗೀಗಲೇ ಗೊತ್ತಿದೆ ಏನು ಕಾವೇರಿಯ ಅಥಾರಿಟಿ ಏನಿದೆ ಆ ಅಥಾರಿಟಿ ಸೊ ಅವರು ನಮಗೆ ಆದೇಶ ಕೊಟ್ಟರು ನಲವತ್ತೊಂದು ಟಿ ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ಆದರೆ ನೀವು ಇಪ್ಪತ್ತು ಟಿ ಎಮ್ ಸಿ ಆದರೂ ಕೂಡ ಪ್ರತಿದಿನ ಬಿಡಬೇಕು ಅಂತೇಳಿ ನಮಗೆ ಆದೇಶವನ್ನು ಹನ್ನೊಂದನೇ ತಾರೀಕು ಜುಲೈ ಕೊಟ್ಟು ಮೂವತ್ತೊಂದನೇ ತಾರೀಕವರೆಗೂ ಬಿಡಿ ಅಂತ ಹೇಳಿದರು ನಾವು ಬಿಡಲಿಲ್ಲ ಕೆಲವರು ಬಿಟ್ಟಿದ್ದೀವಿ ಅಂತ ವಾದ ಮಾಡ್ತಿದ್ರು ನಾವು ಬಿಡಕ್ಕೆ ಹೋಗಲಿಲ್ಲ ನಾವು ಭಾಳ ಜವಾಬ್ದಾರಿಯುತವಾಗಿ ಎಲ್ಲ ಪಕ್ಷದ ನಾಯಕರುಗಳೆಲ್ಲ ಕರೆದು ನಮ್ಮ ರಾಜ್ಯದ ಮತ್ತು ದೆಹಲಿಯಲ್ಲಿರುವಂಥ ನಮ್ಮ ಅಡ್ವೊಕೇಟ್ಸ್ ಕೂಡ ಕರೆದು ಚರ್ಚೆ ಮಾಡಿ ನಾವು ನಮ್ಮ ರೈತರನ್ನ ರಾಜ್ಯನ ಯಾವ ರೀತಿ ಕಾಪಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದೆವು ಈ ಮಧ್ಯದಲ್ಲಿ ನಮಗೆ ನಲವತ್ತು ಟಿ ಎಮ್ ಸಿ ನಮ್ಮ ಟಾರ್ಗೆಟ್ ರೆಗ್ಯುಲರ್ ಸಂದರ್ಭದಲ್ಲಿ ನಾರ್ಮಲ್ ಇಯರ್ನಲ್ಲಿ ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿ ಎಮ್ ಸಿ ಬಿಡಬೇಕಾಗಿದೆ ಸೊ ಮೊನ್ನೆ ಅವರು ಇಪ್ಪತ್ತು ಟಿ ಎಮ್ ಸಿ ಬಿಡಿ ಅಂತ ಹೇಳಿದರು ಈಗಾಗಲೇ ತಮ್ಗೆ ಗೊತ್ತಿದೆ ಈ ಈ ದಿನದವರೆಗೂ ಅವರ ಆದೇಶ ಕೊಟ್ಟ ಮೇಲೆ ಇಲ್ಲಿವರೆಗೂ ಬಿಳಗುಂಡ್ಲಿಗೆ ಈ ಮಧ್ಯಾಹ್ನ ಈ ಹೊತ್ತಿನಲ್ಲಿ ಮೂವತ್ತು ಟಿ ಎಮ್ ಸಿ ನೀರು ಅವ್ರಿಗೆ ನಾವು ತಲುಪಿಸಿದ್ದೇವೆ ತರ್ಟಿ ಟಿ ಎಮ್ ಸಿ ನೀರು ಇನ್ನು ಹತ್ತು ಟಿ ಎಮ್ ಸಿ ನೀರು ತಲುಪಿದ್ರೆ ಈ ವರ್ಷದ ಒಂದು ನಾರ್ಮಲ್ ವ್ಯವಸ್ಥೆಗೆ ಬರ್ತೇವೆ ಐವತ್ತೊಂದು ಸಾವಿರ ಟಿ ಎಮ್ ಸಿ ನೀರು ಐವತ್ತೊಂದು ಸಾವಿರ ಕ್ಯೂಸಿಕ್ ನೀರು ಈಗ ಅವ್ರಿಗೆ ನಾವು ಕೆ ಆರ್ ಎಸ್ಸಿಂದ ಕಬ್ನಿಯಿಂದ ಬೇರೆ ಬೇರೆ ಕಡೆ ನಮ್ಮ ಕಾವೇರಿಯ ಒಟ್ಟು ಜಲಾನಯ ಪ್ರದೇಶದಿಂದ ಅವರಿಗೆ ತಲುಪಿಸ್ತಾ ಇದ್ದೇವೆ ಇನ್ನೂರೈವತ್ತು ಕಿಲೋಮೀಟ್ರ್ ನೀರು ಮುಟ್ಟಬೇಕಾಗಿದೆ ಆ ದೃಷ್ಟಿಯಿಂದ ಆವರೇಜು ನಾಲ್ಕೂವರೆ ಟಿ ಎಮ್ಸು ನೀರು ಇವತ್ತು ಅವ್ರಿಗೆ ಬಿಳಗೂಡಿನಲ್ಲಿ ಸ್ಟೋರೇಜ್ ಆಗುವಂಥ ಎಲ್ಲ ವ್ಯವಸ್ಥೆ ಇವತ್ತು ಇದೆ ಸೊ ಅದಕ್ಕೆ ನಮ್ಮ ಮಧ್ಯದಲ್ಲಿ ನಮ್ಮ ಡ್ಯಾಮ್ ಕೂಡ ನಾವು ಅದನ್ನು ಸೇಫ್ಟಿ ಮೆಷರಲ್ಲಿ ಈಗಾಗಲೇ ಅನೇಕ ಸ್ಕೀಮ್ಗಳನ್ನ ತೆಗೆದುಕೊಂಡು ಮಧ್ಯದಲ್ಲಿ ಅದನ್ನು ರಿಪೇರಿ ಕೂಡ ಎಲ್ಲ ಮಧ್ಯದಲ್ಲೆಲ್ಲ ನೋಡಿ ಭಾಳ ಗಮನಿಸಿ ನಾವು ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಸೊ ಅದರಿಂದ ಇವತ್ತು ನಾವೇನು ಮೂವತ್ತೊಂದರಿಂದ ಇಲ್ಲಿವರೆಗೂ ಮೂವತ್ತನೇ ತಾರೀಕು ಏನು ನೀರು ಹರಿಸಬೇಕು ಅಂತ ಏನು ನಮ್ಗೆ ಆದೇಶ ಇದೆ ಅದನ್ನು ಪಾಲನೆ ಮಾಡಿದ್ದೀವಿ ಅನ್ನೋ ಮಾತನ್ನು ವರ್ಣನ ಕೃಪೆಯಿಂದ ನಾವು ಮಾಡಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಇದಲ್ಲದೆ ಸಾವಿರದ ಆರುನೂರ ಐವತ್ತ ಏಳು ಕೆರೆಗಳು ಕಾವೇರಿ ಜಲಾಲಯ ಪ್ರದೇಶದಲ್ಲಿ ಇದೆ ಎಲ್ಲ ಕೆರೆಗಳಿಗೂ ಕೂಡ ನೀರನ್ನು ತುಂಬಿಸಲಿಕ್ಕೆ ಆ ಚಾನೆಲ್ಗಳನ್ನ ಓಪನ್ ಮಾಡಿ ಆ ಎಲ್ಲೆಲ್ಲಿ ಆ ಕೆರೆಗಳಿದೆ ಅದನ್ನೆಲ್ಲ ತುಂಬಿಸ್ಲಿಕ್ಕೆ ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ನಾನು ಅಧಿಕಾರಿಗಳಿಗೆ ತುಂಬಿಸ್ಲಿಕ್ಕೆ ನಾವೀಗಲೇ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಎಮ್ ಡಿ ಇಂದ ಹಿಡಿದು ಎ ಡಬ್ಲ್ಇವರೆಗೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಎಲ್ಲರಿಗೂ ಕೂಡ ಆದೇಶವನ್ನು ಅವರಿಗೆಲ್ಲ ನಾವು ಕೊಟ್ಟಿದ್ದೇವೆ ಅವರು ಅದನ್ನು ಸಮರ್ಪಕವಾಗಿ ಎಲ್ಲ ಕಡೆಯೂ ಕೆರೆಗಳನ್ನು ತುಂಬಿಸುವಂಥ ಯಾಕೆಂದರೆ ಮುಂಜಾಗ್ರತವಾಗಿ ಅವರು ಮಾಡ್ತಾಯಿದ್ದಾರೆ ನಮ್ಮ ಕೃಷಿ ಇಲಾಖೆಯ ಮಂತ್ರಿಗಳು ಭಾಳ ಇದ್ರ ಬಗ್ಗೆ ಜವಾಬ್ದಾರಿ ತೆಗೆದುಕೊಂಡು ಎರಡು ಲಕ್ಷ ಹೆಕ್ಟರ್ ಬಿತ್ತನೆಗೆ ಗುರಿಯನ್ನು ಅವರು ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ದಾರೆ ಐದು ಲಕ್ಷ ತೊಂಬತ್ತು ಸಾವಿರ ಕ್ವಿಂಟಾಲ್ ಬಿತ್ತನೆ ಬೀಜವನ್ನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ ಇಪ್ಪತ್ತೇಳು ಲಕ್ಷ ಟನ್ ರಸಗೊಬ್ಬರ ದವಸ ಧಾನ್ಯ ಕೂಡ ಅದಕ್ಕೆ ಏನೇನು ಬೇಕೋ ಮುಂಜಾಗ್ರತೆಯಾಗಿ ಅವರೆಲ್ಲ ಮೀಟಿಂಗ್ ಮಾಡಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಸೊ ಮೂವತ್ತು ಲಕ್ಷ ರೈತರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ವಿತರಣೆ ಕೂಡ ಆ ವ್ಯವಸಾಯ ಸಂಬಂಧಪಟ್ಟಂತೆ ನಮ್ಮ ಎಲ್ಲ ಕೋಪ್ರೇಟಿವ್ ಬ್ಯಾಂಕ್ಸ್ನಿಂದ ಏನೇನು ವ್ಯವಸ್ಥೆ ಮಾಡಬೇಕೋ ಅದೆಲ್ಲ ಇದೆ ಸೊ ಈ ಸಾಲಿನ ಮುಂಗಾರು ಸಂಬಂಧಪಟ್ಟಂತೆ ರೈತರಿಗೆ ಬಿತ್ತನೆ ಬೀಜ ರಸಗೊಬ್ಬರ ಮತ್ತು ಝೀರೋ ಶೂನ್ಯ ಬಡ್ಡಿ ದರದಲ್ಲಿ ಅವರಿಗೆ ಕೊಡಲು ಈಗಾಗಲೇ ನಮ್ಮ ಸರ್ಕಾರ ಸಜ್ಜಾಗಿದೆ ಇದು ನಮ್ಮ ರೈತರ ಬದುಕಿಗೆ ಯಾವತ್ತೂ ಕೂಡ ನಾವು ನಮ್ಮದೇ ಆದಂಥ ಒಂದು ಬದ್ಧತೆಯನ್ನು ರೈತರ ಪರವಾಗಿ ನಾವೇನು ಬುಟಾಟಿಕೆಗೆ ಮತ್ತೊಂದು ಮಾಡೋದಲ್ಲ ನಮ್ಮ ಬದುಕು ನಮ್ಮ ಸರ್ಕಾರ ರೈತರ ವಿಚಾರದಲ್ಲಿ ನಮ್ಮದು ಮೊದಲನೇ ಅಜೆಂಡಾ ಯಾವಲ್ಲೂ ಕೂಡ ಅದನ್ನು ನಾವು ಏನು ಕೊಟ್ಟ ಮಾತಿದೆ ಆ ಕೊಟ್ಟ ಮಾತನ್ನು ಕೂಡ ನಾವು ಉಳಿಸ್ಕೊಂಡು ಬರೀ ನಮ್ಮ ಪ್ರಚಾರಕ್ಕಲ್ಲ ನಮ್ಮ ವಿಚಾರ ಕೂಡ ರೈತರನ್ನ ಬದುಕಿಸೋದೇ ಕೂಡ ಇದೆ ಇದು ಮೊದಲನೇದು ಎರಡನೇದು ಇದೊಂದು ಭಾಳ ಪವಿತ್ರವಾದಂಥ ಕ್ಷೇತ್ರ ನಾನು ಏನು ನಮ್ಮ ವಾರಣಾಸಿಯಲ್ಲಿ ಗಂಗಾ ಆರತಿ ಮಾಡ್ತಾ ಇದ್ದಾರೆ ಆ ಮಾದರಿಯಲ್ಲಿ ಇಲ್ಲೂ ಕೂಡ ನಮ್ಮ ಕಾವೇರಿ ಆರತಿಯನ್ನು ಮಾಡಲಿಕ್ಕೆ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾನು ರೂಪಿಸ್ತಾ ಇದ್ದೇನೆ ಸೊ ಅದಕ್ಕೆ ತುಂಗಾತ್ರ ಆರತಿನೂ ನಾನು ಹಿಂದೆ ಮಂತ್ರಿಯಾಗಿದ್ದಾಗ ಹೋಗಿ ನೋಡಿ ಬಂದಿದ್ದೇನೆ ಸೊ ನಮ್ಮ ಅಧಿಕಾರಿಗಳು ನಮ್ಮ ಸ್ನೇಹಿತರುಗಳೆಲ್ಲ ಕೂಡ ದಿನೇಶ್ ಅವರು ಕೂಡ ನನ್ನ ಮಾತಾಡ್ತಾ ಇದ್ದರು ಸೊ ನಾನು ಮಧ್ಯ ಒಂದು ನೋಡಿದ್ದೆ ಕೆಲವು ಕಡೆ ಹೋಗಿ ಸೊ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ ನೇತೃತ್ವದಲ್ಲಿ ಮೈಸೂರಿನ ಶಾಸಕರು ಕೂಡ ಒಳಗೊಂಡು ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂಥ ಅವನು ಕೂಡ ನಾನು ಒಂದು ತಂಡ ಕೂಡ ಕಳಿಸಿ ನಮ್ಮ ಕಾವೇರಿ ನಮ್ಮ ಕೊಡಗಿನ ಶಾಸಕರು ಕೂಡ ಜೊತೆ ಮಾಡಿ ಇವ್ರನ್ನೆಲ್ಲ ಒಂದು ಟೀಮು ಒಂದು ಇಪ್ಪತ್ತೈದು ಮೂರು ಜನ ಟೀಮನ್ನು ಕಳಿಸಿ ಅಲ್ಲೋಗಿ ನೋಡಿ ಒಂದು ಒಂದು ತಿಂಗಳೊಳಗಡೆ ಅವ್ರು ನನಗೆ ಒಂದು ವರದಿಯನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಅಲ್ಲಿ ಒಂದರೊಂದು ತಣ್ಣನ ಕೂಡ ಕರ್ಕೊಂಡು ಬಂದು ಅವರು ಇಲ್ಲಿ ಯಾವ ಜಾಗದಲ್ಲಿ ಮಾಡಿದ್ರೆ ಸರೋಗ್ತದೆ ಅಂಥೇಳಿ ಅದನ್ನು ಕಾವೇರಿ ಆರತಿಯನ್ನು ಮಾಡಲಿಕ್ಕೆ ಒಂದು ಹೊಸ ಯೋಜನೆ ಕಾರ್ಯಕ್ರಮವನ್ನು ರೂಪಿಸ್ತದೆ ಸೊ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ನಮ್ಮ ಕಾವೇರಿ ನಮ್ಮ ಕಾವೇರಿ ಜನಾನಯದ ಏನು ನಮ್ಮ ಇಲಾಖೆ ಇದೆ ನೀರಾವರಿ ಇಲಾಖೆ ಇಬ್ಬರು ಸೇರಿಕೊಂಡು ಆ ಕಾರ್ಯಕ್ರಮನ ಮಾಡೋಂಥ ಒಂದು ವಿಶೇಷವಾಗಿ ನಮ್ಮ ಧಾರ್ಮಿಕವಾಗಿ ಮತ್ತು ನಮ್ಮ ಟೂರಿಸಮ್ಗೆ ಭಾಳ ಅಟ್ರಾಕ್ಟ್ ಆಗೋ ರೀತಿಯಲ್ಲಿ ಅದನ್ನು ರೂಪಿಸುವಂಥ ಒಂದು ತೀರ್ಮಾನವನ್ನು ಇವತ್ತು ನಾವು ಮಾಡಿದ್ದೇವೆ ಇದಲ್ಲದೆ ಕಾವೇರಿ ಬೃಂದಾವನ ಮ್ಯೂಸಿಕಲ್ ಏನು ಒಂದು ಪಾರ್ಕ್ ಇದೆ ಆ ಪಾರ್ಕ್ಗೆ ಹೊಸ ರೂಪ ಕೊಡಲಿಕ್ಕೆ ಈಗಾಗಲೇ ನಾವು ಎಲ್ಲ ಟೆಕ್ನಿಕಲ್ಲು ಮತ್ತು ನಮ್ಮೆಲ್ಲ ರಿಪೋರ್ಟ್ಸ್ ಎಲ್ಲ ಕೂಡ ನಮ್ಗೆ ಬಂದಿದೆ ನಮ್ಮ ಸರ್ಕಾರದ ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳು ಎನ್ವೈರನ್ಮೆಂಟ್ ಕ್ಲಿಯರೆನ್ಸಸ್ಸು ಅವೆಲ್ಲ ಕೂಡ ಒಂದು ಮಟ್ಟಕ್ಕೆ ಬಂದಿದೆ ಸದ್ಯದಲ್ಲೇ ಇವತ್ತು ನಾಳೆನೋ ಅದು ಕ್ಯಾಬಿನೆಟ್ ಕೂಡ ಹೋಗ್ತಾಯಿದೆ ಅದಾದ ತಕ್ಷಣ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲ್ನಲ್ಲಿ ಅದನ್ನು ನಾವು ಟೆಂಡರನ್ನು ನಾವು ಕರೀತೇವೆ ಅದು ಕರೆದು ಸುಮಾರು ನನಗೆ ಡೈರೆಕ್ಟ್ ಪ್ಲಸ್ ಇನ್ ಡೈರೆಕ್ಟ್ ಕನಿಷ್ಠ ಎಂಟರಿಂದ ಹತ್ತು ಸಾವಿರ ಜನರಿಗೆ ಈ ಭಾಗದ ಜನರಿಗೆ ಉದ್ಯೋಗವನ್ನು ಒದಗಿಸ್ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ರೂಪಿಸ್ತಾ ಇದ್ದೇವೆ ಭಾಳ ದಿನದ ಅದು ಕನಸು ಹಿಂದೆ ಕೂಡ ಬಜೆಟ್ನಲ್ಲಿ ಅದನ್ನು ನಾವು ಸೇರಿಸಿದ್ದು ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ ಸೊ ಅದಕ್ಕೆ ಅವರೇ ಒಂದು ಡಿಸೈನ್ ಮಾಡಲೆಲ್ಲ ಮಾಡಿ ನಮಗೆ ತೋರಿಸಿದ್ದಾರೆ ಆದರೂ ನಾವು ಇನ್ನು ಬೇರೆ ಬೇರೆ ನಮ್ಮ ಸ್ಟೇಕ್ ಹೋಲ್ಡರ್ಸ್ಗೆ ಕರೆದು ಅದಕ್ಕೆ ನಾವು ಟೆಂಡರ್ ಕರೆಯುವಂಥ ವ್ಯವಸ್ಥೆಯನ್ನು ಸದ್ಯದಲ್ಲೇ ನಾನು ಮಾಡ್ತೇನೆ ಕಾವೇರಿ ಬೃಂದಾವನ ಅಮ್ಯೂಸ್ಮೆಂಟ್ ಪಾರ್ಕ್ ಈಗೇನು ಬೃಂದಾವನ್ ಗಾರ್ಡನ್ ಇದೆ ಬೃಂದಾವನ ಉದ್ಯಾನವನ ಇದೆ ಅದನ್ನು ಇನ್ಯಾವ ರೀತಿ ಅಪ್ಗ್ರೇಡ್ ಮಾಡಲಿಕ್ಕೆ ಸಾಧ್ಯ ಆ ನಮ್ಮ ಹೆಸರು ನಮ್ಮ ನದಿ ಎರಡು ಕೂಡ ಅದು ಇರ್ತದೆ ನಮ್ಮ ಬ್ರ್ಯಾಂಡ್ ಯಾಕೆ ನಾವು ಬೇರೆಯವ್ರು ಕೊಡಬೇಕು ನಮ್ಮ ಬ್ರ್ಯಾಂಡ್ ನಮ್ಮ ಹತ್ರನೇ ಇರ್ತದೆ ನಿಮ್ಮ ನಿಮ್ಮ ಹತ್ರನೇ ಇರ್ತದೆ ಅದು ಏನು ಮಾಡೆಲ್ ಬರ್ತದೆ ಏನು ಹೇಳ್ತದೆ ನಾವೇನು ಏನು ಪ್ಲಾನ್ ಮಾಡಿದೀವಿ ಅಂತೆಲ್ಲ ಮುಂದಕ್ಕೆ ನಿಮಗೆಲ್ಲ ಗೊತ್ತೇ ಆಗ್ತದೆ ನೋಡೋಣ ಅದನ್ನೆಲ್ಲ ನಿಮಗೆ ಪ್ಲ್ಯಾನಲ್ಲಿ ಮುಂದಕ್ಕೆ ಮುಂದುಕ್ಕೆ ನಿಮಗೆ ಗೊತ್ತಾಗ್ತದೆ ಅದು ಪ್ಲಾನ್ ಅಲ್ಲಿ ಅಂತ ಹೇಳ್ತಾ ಇದೀವಿ ನಾವು ಎಲ್ಲ ಜಾಗ ಎಲ್ಲ ಅವಶ್ಯಕತೆ ಇದೆ ಈಗಿರೋಂಥ ಜಾಗ ಕೂಡ ಇದೆ ಇದಲ್ಲದೆ ಎಲ್ಲೆಲ್ಲ ಅವಶ್ಯಕತೆ ಇದೆ ಆ ಜಾಗ ಕೂಡ ನಾವು ತಗೊಳ್ಳೇಬೇಕಾಗ್ತದೆ ವಿಧಿ ಇಲ್ಲದೆ ಈಗ ಪಾರ್ಕಿಂಗ್ ಬಹಳ ಜಾಗ ಬೇಕಾಗ್ತದೆ ಕನಿಷ್ಠ ಒಂದು ಹತ್ತು ಸಾವಿರ ಜನರು ಕೂಡ ಇಲ್ಲಿ ಬರೋಂಥ ಎಲ್ಲ ಒಂದು ಟೂರಿಸ್ಟ್ ಬರೋಂಥ ಎಲ್ಲ ಒಂದು ನಿರೀಕ್ಷಣೆ ನಮ್ಮ ವರದಿ ಇದೆ ಹೈಯೆಸ್ಟ್ ಫುಟ್ ಫಾಲ್ಸ್ ಬರ್ತದೆ ವೆಹಿಕಲ್ ಪಾರ್ಕಿಂಗು ಭಾಳ ಅವಶ್ಯಕತೆ ಇದೆ ಹೋಟೆಲ್ಸು ಬರ್ತದೆ ಬೇರೆ ಬೇರೆ ಎಲ್ಲ ಅವರು ಏನೇನು ಬೇಕು ಯಾಕೆಂದರೆ ಇಲ್ಲಿಗೆ ಬಂದ ಮೇಲೆ ಅಟ್ಲೀಸ್ಟ್ ಒಂದು ದಿನ ಎರಡು ದಿನ ಫುಲ್ಲು ಇಲ್ಲಿ ಇಟ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆನ ನಾವು ಫೆಸಿಲಿಟಿ ಮಾಡಬೇಕಾಗ್ತದೆ ಇದೊಂದು ಒಳ್ಳೆ ಕಾರಿಡಾರ್ ಇದು ಬೆಂಗಳೂರಿಗೆ ಒಂದೂವರೆ ಗಂಟೆಯಿಂದ ಇಲ್ಲಿಗೆ ಬರ್ಬೋದು ಸೊ ಬಂದು ಹೋಗ್ಬೋದು ಇಲ್ಲಿಗೆ ಬಂದು ಹೋದವರು ಕಂಗಂಟಿಟ್ಟು ಸೋಮನಾಥಪುರ ಕೂರ್ಗು ಊಟಿ ಮೈಸೂರು ಇವೆಲ್ಲ ಕೂಡ ಆಮೇಲೆ ಕಬ್ನಿ ಬೇರೆ ಬೇರೆ ಎಲ್ಲ ಕೂಡ ಮಾಡ್ತಾ ಇದ್ದಾರೆ ನೋಡಿರಿ ಅವೆಲ್ಲ ಯಾರು ಗಾಬರಿ ಮಾಡ್ಕೋಬೇಕಂತೇನಿಲ್ಲ ಅವ್ರವ್ರ ವೃತ್ತಿ ಅವ್ರವ್ರು ಬೆಳೆಸ್ಕೊಂಡು ಹೋಗ್ಲಿ ಅಲ್ಲ ನಾನು ಯಾರೋ ಒಂದು ಎಂಟು ಜನ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೋಸ್ಕರ ನಾವು ಲಾರ್ಜರ್ ಪ್ರಾಸ್ಪೆಕ್ಟ್ಸ್ ನೋಡ್ಬೇಕು ನಾವು ಲಾರ್ಜರ್ ಪ್ರಾಸ್ಪೆಕ್ಟು ಟೀಕೆ ಮಾಡೋರು ಟಿಪ್ಪಿನಿ ಮಾಡೋರು ಹುನಾರು ಹಾಕೋರು ಹೊಡೆಯೋರು ಎಲ್ಲ ಇದ್ದೇ ಇರ್ತಾರೆ ರಾಜಕಾರಣದಲ್ಲಿ ಅದಕ್ಕೆಲ್ಲ ನಾವು ಲಾರ್ಜರ್ ಇಂಟ್ರೆಸ್ಟ್ ಹಿಂದೆ ಗುಂಡ್ರಾಯರ್ ಇದ್ದಾಗ ಫೌಂಟೇನ್ ಮಾಡಿದ್ರು ಈಗ ಟೆಸ್ಟ್ ಇದ್ದಾಗ ಸಂದರ್ಭದಲ್ಲಿ ಸ್ವಲ್ಪ ಅಪ್ಗ್ರೇಡೇಷನ್ ಮೊನ್ನೆ ಸ್ವಲ್ಪ ಆಯಿತು ಈಗಿನ್ನೂ ಹೈ ಲೆವೆಲ್ಗೆ ಹೋಗ್ಬೋದು ನಾವು ನಾವು ಅನೇಕ ವಿದೇಶಗಳೆಲ್ಲ ನಾವು ನೋಡಿದ್ದೀವಿ ನಾವು ಯಾವ ರೀತಿ ಫೌಂಟೇನ್ ಇರ್ತದೆ ಯಾವ ರೀತಿ ಮ್ಯೂಸಿಕಲ್ ಫೌಂಟೇನ್ ಇರ್ತದೆ ನಾವೆಲ್ಲ ಬೇರೆಯವರೆಲ್ಲ ನೋಡಿದ್ದೀವಿ ಅದಕ್ಕೆಲ್ಲ ನಾವು ಇನ್ನು ಈಗ ಲೇಟೆಸ್ಟ್ ಮಾಡರ್ನ್ ಟೆಕ್ನಾಲಜಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ ಹಾಂ ನೀನು ನಡೀತಿದ್ದಂಗೆ ನಿನಗೇನು ಬೇಕು ಅಂತ ಅದು ಹೇಳ್ತದ ಏನೇನು ನೋಡಬೇಕು ಅಂತ ಹೇಳ್ತಾರೆ ಆ ರೀತಿ ಎಲ್ಲ ವ್ಯವಸ್ಥೆ ಬಂದ್ಬಿಟ್ಟಿದೆ ಯಾರನ್ನೂ ಒಗ್ಲೆಬ್ಬರಿಸೋಂಥ ಸಂದರ್ಭನೂ ಇಲ್ಲ ಅವಶ್ಯಕತೆಯೂ ಇಲ್ಲ ಬಟ್ ಟ್ರಾಫಿಕ್ ಸಂಬಂಧಪಟ್ಟಂಗೆ ಜನಕ್ಕೆ ಅನುಕೂಲ ಆಗೋಂಥದ್ದೇ ಏನು ವ್ಯವಸ್ಥೆ ಬೇಕು ಆ ವ್ಯವಸ್ಥೆ ಮಾಡ್ತೀನಿ ನಮ್ಗೆ ಯಾರು ಇರೋಂಥ ಜಮೀನೇ ಸಾಕು ಕೆಲವು ಕಡೆ ಅನಿವಾರ್ಯದಿಂದ ಮದ್ಯ ಆಧಾರ ಜಮೀನುಗಳು ತಗ್ಲಾಕೊಂಡಿತ್ತು ಅಂದರೆ ಕೆಲವು ಸೆಕ್ಯೂರಿಟಿ ಮೆಷರ್ಸ್ ದೃಷ್ಟಿಯಿಂದ ಅವರು ಏನು ನನಗೆ ಟೆಕ್ನಿಕಲ್ ಟೀಮ್ ಏನು ನನಗೆ ರಿಪೋರ್ಟ್ ಕೊಡ್ತದೆ ಅದರ ಮೇಲೆ ನಾವು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅವನು ಯಾವ ಎಷ್ಟು ಬಂಡವಾಳ ಅಂತ ಯಾರು ಗೊತ್ತು ಈಗ ನಾನು ಬರಬೇಕಾದ್ರೆ ಇನೋವಾ ಕಾರಲ್ಲಿ ಬಂದಿದ್ದೀನಿ ಉದಯ ಬರ್ಬೇಕಾದ್ರೆ ಬೆಂಜ್ಗಾರಲ್ಲಿ ಬರ್ತಾರೆ ಹಾಂ ನಮ್ಮ ಇವ್ರು ಬರ್ಬೇಕಾದ್ರೆ ಯಾವುದೋ ಅಡಗಲು ಗಾಡೀಲಿ ಅವರು ಬರ್ತಾರೆ ನಮ್ಮ ರೈಸ್ ಸೊ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಬರೋರು ಅಷ್ಟೇ ಕೆಲವರು ಗಾಡೀಲಿ ಬರ್ತಾರೆ ಕೆಲವರು ಕುದುರೆ ಮೇಲೆ ಬರ್ತಾರೆ ಈ ನೋಡಿ ಡ್ಯಾಮ್ ಸೇಫ್ಟಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಕು ಅದನ್ನು ನಾವು ಚೀಫ್ ಮಿನಿಸ್ಟ್ರು ಡಿಸ್ಟಿಕ್ ಮಿನಿಸ್ಟ್ರು ಅವ್ರು ಹೇಳಿದ್ದಾರೆ ಸೊ ಏನು ಬೇಕು ನಮಗೆ ಲೀಗಲ್ ಆಗಿ ಏನು ಆಸ್ಪೆಕ್ಟ್ಸ್ ಇದೆ ಅದನ್ನು ನಾವು ಮಾಡ್ತೀವಿ ನಮ್ಗೆ ಯಾವ ಗಣಿ ಬಗ್ಗೆನೂ ನಮಗೆ ಬೇಕಾದಷ್ಟು ಕಲ್ಲು ಎಲ್ಲಿ ಬೇಕಾದ್ರೂ ಸಿಗ್ತದೆ ನಮಗೆ ಡ್ಯಾಮ್ ಸಿಕ್ಕುವುದಿಲ್ಲ ಈಗ ಸದ್ಯಕ್ಕೆ ನಮ್ಮ ಅಸೆಂಬ್ಲಿ ನಡೀತಾ ಇದೆ ಒಳ್ಳೆ ಶುಭ ಮುಹೂರ್ತ ನೋಡ್ತಾ ಇದ್ದೀನಿ ಈಗ ಸದ್ಯಕ್ಕೆ ಬರ್ತೀವಿ ಈಗೆಲ್ಲ ರೆಡಿ ಇದೆ ಆ ಶುಭ ಮುಹೂರ್ತ ಶುಭಗಳ ಸದ್ಯದಲ್ಲೇ ತಿಳಿಸ್ತೀವಿ ಯಾರೋ ಮಾತಾಡ್ತಾರೆ ಅವ್ರಿಗೆ ಪ್ರಚಾರ ಬೇಕು ಕೆಲವು ಮಾತಾಡ್ತಾರೆ ನನಗೇನು ಪ್ರಚಾರ ಅವಶ್ಯಕತೆ ಇಲ್ಲ ನಾನು ಅವ್ರಿಗೆ ಯಾರು ಉತ್ತರ ಕೊಡುವಂಥ ಅವಶ್ಯಕತೆಯೂ ಇಲ್ಲ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆಯೂ ಇಲ್ಲ ನಮ್ಮ ಡ್ಯೂಟಿ ನಾನು ಉಂಟು ರೈತರು ಉಂಟು ನಾವು ಉಂಟು ರಾಜ್ಯ ಉಂಟು ಇಷ್ಟೇ ನಮ್ಮ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಪಾಪ ನಿದ್ರೆ ಬರೋದಿಲ್ಲ ಏನು ಮಾಡುತ್ತೆ ಬೃಹತ್ತಾಗಿ ತಾವು ಪಾದಯಾತ್ರೆ ಮಾಡಿದ್ರೆ ಕಾಲ ಅದಕ್ಕೆ ಉತ್ತರ ಕೊಡ್ತದೆ ನಾನು ಇವತ್ತು ಹೇಳಲ್ಲ ನಾನು ಇವತ್ತು ಅದನ್ನು ನಾನು ಮಾತಾಡೋಕ್ ಹೋಗೋದಿಲ್ಲ ನಾವು ಮಾಡಿರೋಂಥ ಫೌಂಡೇಶನ್ಗೆ ನಾವು ಮಾಡಿರೋಂಥ ನಮ್ಮ ಏನು ಒಂದು ದಾಖಲೆ ಕಡತ ಪ್ರೆಸೆಂಟೇಶನ್ ಏನಿದೆ ನಮಗೆ ನ್ಯಾಯಾಲಯಗಳು ನಮಗೆ ಕೇಂದ್ರ ಸರ್ಕಾರ ಅದಕ್ಕೆ ಏನು ಮಣ್ಣೆ ಮಾಡಬೇಕು ಅದಕ್ಕೆ ನಾವು ಮಾಡ್ತೀವಿ ಅದನ್ನು ಬೇರೆ ವಿಚಾರ ಮಾತಾಡ್ತೀವಿ ಶುಭ ಮುಹೂರ್ತ ಶುಭಗಳಿಗೆ ನೋಡಿಬಿಟ್ಟು ಅಸೆಂಬ್ಲಿ ಮುಗಿದ ಮೇಲೆ ನಿಮಗೆ ತಿಳಿಸ್ತೀವಿ